ನಮಸ್ತೆ ಕರುನಾಡು, ಈ ಹೊಸ ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ್ತಿದ್ವಿ ಅಂದರೆ, ನಮ್ಮ ಡ್ರ್ಯಾಗನ್ದು ಡೀಸೆಲ್ ಟ್ಯಾಂಕಲ್ಲಿ ಕಸರು ಕಟ್ಕೊಂಡು ಸರಿಯಾಗಿ ಡೀಸೆಲ್ ಸರ್ಕ್ಯುಲೇಷನ್ ಆಗ್ತಿಲ್ಲ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಅದಕ್ಕೆ ಡೀಸೆಲ್ ಟ್ಯಾಂಕ್ ಬಿಚ್ಚೋಣ ಅಂತಿದ್ದೀವಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ತಗೊಳ್ಳೋದು ಯಾಕಪ್ಪ ಇದನ್ನ ಯಾ ಶೆಪ್ಪೆ ಕೊಡ್ತಿದ್ದಾರೋ?
ಎಲ್ತಾ ಎಂತ ಇದ್ರಲ್ಲಿ ಶೆಪ ಹೊಡೆಯಕ್ಕೆ
ಇಲ್ಲ ಸರ್, ಹಿಂಗೆ ತಕ್ಕನಾಗ ಬರುತ್ತೆ, ತರಕ್ಕೆ ಇದು ಬರೋಲ್ಲ.
ಇಲ್ಲಿ
ಇದು ಬಿಚ್ಚಕ್ಕೆ ಬರುತ್ತೆ, ಈ ಥರ ಬರಲ್ಲ. ಬಿಚ್ಚ ಫಸ್ಟ್ ಬಿಚ್ಚಬೇಕು.
ಫಸ್ಟ್ ಟ್ರೈನಿಂಗ್ ಬಿಚ್ಚಿ ಅಂತೀಯಾ?
ಸ್ಟೇರಿಂಗು ಆಮೇಲೆ ಏನಂದೆ ಅವಲಕ್ಕಿ ನೀವು ಇಡ್ಲಿ ಅಂದ್ರೆ ಮತ್ತೆ
ಅವನಿಗೆ ಬೇರೆ ಅವನಿಗೆ ಬೇರೆ.
ಇಬ್ರು ಬೇರೆ ಬೇರೆ.
ಹಾಂ,
ಇದನ್ನೊಂದು ಏನಾರು ಮಾಡಿ ಆಕಾಶ ಮಾಡ್ಬೇಕಪ್ಪ.
ಏನಾಯ್ತು ಅದು? ಅದೇ ಆಯಿಲ್ ಸೊ ಆಯಿಲ್.
ಆಯಿಲ್ ಬರ್ತಲ್ಲ ಆರಿಸ್ದಾಗ, ಅದನ್ನೊಂದು ಏನಾರು ಮಾಡ್ಬೇಕು.
ಹಾಂ
ಅದನ್ನ ಅದ್ರ ಬಗ್ಗೆ ತಲೆ ಕೆಡ್ಸೇನಿಲ್ಲ. ಅದನ್ನ ಉಲ್ಟಾ ಮಾಡ್ಬೇಕು. ಅದನ್ನ ಅದು ಕಟ್ ಮಾಡಿಸಿ ಗ್ಯಾಸ್ ವೆಲ್ಡಿಂಗ್ ಮಾಡ್ಬೇಕು. ಉಲ್ಟಾ ಮಾಡಿಸಿ ಏನಾರು ಮಾಡಂತ. ಅದು ಆರ್ದಾಗ ಏನಾಗಲ್ಲ, ಪೂರ್ತಿ ಆರು ಹಿಂದಕ್ಕೆ ನಿಂತ್ಕೊಳತ್ತಲ್ಲ, ಪೂರ್ತಿ ಹಿಂದಕ್ಕೆ ಆತಲ್ಲ, ಅವಾಗ ಹಂಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ
ಇದೆಲ್ಲ ಸೊರ್ರೋದು ಹಳೇದು ಹಂಗೆ ಐತೆ ನೋಡು.
ಹಾಂ,
ಆಯಿಲ್ಲು ಆರಿಸ್ತಾ ಸೊರ್ರೋದು ಅದು.
ಏ ಆಯಿಲಲ್ಲ ಅದು. ಇವನು ನಿನ್ನೆ ಗಾಡಿ ತಗೊಂಡು ಹೋಯ್ದಾನ, ಈ ಡೀಸೆಲ್ ಇದು ಟ್ಯಾಂಕ್ನ ಕಡೆಗೆ ಐತಲ್ಲ, ಬಂದಿಲ್ಲ ಅಂತ ಇಲ್ಲಿ ಬಿಚ್ಚಿದಾನೆ.
ಹಾಂ. ಹ್ಞೂ
ಇಲ್ಲಿ ಇಲ್ಲಿ ಬಿಚ್ಚ ಸರಿಯಾಗಿ ಟೈಟ್ ಮಾಡಿಲ್ಲ, ಗಾಡಿ ಗಿಡದ ಅಷ್ಟು ಡೀಸೆಲ್ ಅಷ್ಟು ಅಲ್ಲೇ ಲೀಕ್ ಆಯ್ತು.
ಹ್ಞೂ ಹ್ಞೂ ಹ್ಞೂ.
ಅಡಿಕೆ ಗಿಡದಾಗ ಅಲ್ಲೇ ಸಿಗರೆ ಅಷ್ಟು ಅಲ್ಲೇ ಲೀಕ್ ಆಯ್ತು.
ಸು
ಬಿಚ್ಚಿ ಬರಕೋತು
ಟ್ಯಾಂಕರ್ಗಳಿಂದ ಸಪ್ಲೈ ಆಗಿಲ್ಲ ಅದು.
ಆಮೇಲೆ ಟ್ಯಾಂಕ್ನಿಂದ ಬಂದಿಲ್ಲ, ಇದನ್ನ ಲೂಸ್ ಮಾಡಿದಾನೆ, ಟೈಟ್ ಮಾಡಿಲ್ಲ,
ಹ್ಞೂ ಹ್ಞೂ.
ಟೈಟ್ ಮಾಡಿಲ್ಲ, ಹಂಗೆ ಬಿಟ್ಟನ, ಎಲ್ಲ ಲೀಕ್ ಆಯ್ತು. ನಾನು ಈಗ ಬೆಳಗ್ಗೆ ಹೋಗಿ ನೋಡ್ತೀನಿ, ಕೆಳಗೆ ಅಷ್ಟು ನಿಂತಿತ್ತು. ಅದನ್ನ ಯಾಕೆ ಮಾಡ್ತೀರ?
ಕೂಡ ನಟ್ ಬಿದ್ದಿತ್ತು ಬರ್ತಾರೆ ಅವನಿಗೆ.
ಹ್ಞೂ ಸ್ಟೇರಿಂಗ್ ಬಿಚ್ಚ
ಹ್ಞೂ, ಸ್ಟೇರಿಂಗ್ ಬಿಚ್ಚಿ ಇದು ನಿಂಗೆ ಎತ್ಕೋಬೋದು. ಇವನು ನಟ್ ತಕೋಬೇಕನಪ್ಪ ಇವನು.
ಹ್ಞೂ ಹ್ಞೂ ಬಿಚ್ಕೋಬೇಕು.
ಹ್ಞೂ, ಸುತ್ತ ಒಂದು ಕಡೆಯಿಂದ ಇದನ್ನು ಬಿಚ್ಚಿ ಅಂತ
ಸಣ್ಣ ಸ್ಪಾನರ್ ಬರಲ್ಲ.
ಸ್ಟಾರ್ಸ್ ಕೊಟ್ರೆ ಬರಲ್ಲ.
ಹ್ಞೂ ಸ್ಟಾರ್ ಸ್ಕ್ರೂಡ್ರೈವರ್ ಬರ್ತತೆ, ಹೆಂಗೆ ಬಿಚ್ಚಿದ್ರು ಬರ್ತತೆ. ಸಚ್ಚಿ ಹೋಗಿ ಸ್ಟಾರ್ ಸ್ಕ್ರೂಡ್ರೈವರ್ ಬಿಡೋದು
ನೀವು ಆ ಟೋಚನಾಗೆಲ್ಲ ಗೆದ್ದಿರೋದು ನಮಗೇನು ಪಾರ್ಟಿ ಕೊಡ್ಸಿಲ್ಲ.
ಭಾರಿ ಸಾಧನೆ. ಪಾರ್ಟಿ ಮಾಡೋಂಥ ಪ್ರೈಸ ಮಾಡಿಲ್ಲ ಬಾರ ನಾನು.
ಸ್ಟಾರ್ಟಿಂಗ್ ಹಂಗೆ ಹೊಡೆದು ಸಾಕು ಬಿಡ.
ಏನೋ ಮಾಡ್ಬೇಕಲ್ಲ. ಸ್ಪಾನರಾಗಿ ಬಿಚ್ಚಂತ ಪಾರ್ಟಿ. ಸ್ಟೇರಿಂಗ್ ಎಲ್ಲ ತುಕ್ಕಿಡ್ದೋಗ್ಬಿಡ್ತದೆ,
ತಂದಾಗ ಹೆಂಗಿತ್ತು?
ಕಲ್ಲರ್ ಚೇಂಜ್ ಆಗ್ಬಿಡುತ್ತೆ. ಮನೆ ಹೊಡಿಬೇಕು ಅದಕ್ಕೆ.
ಇದಕ್ಕೊಂದು ಸ್ಪಾನದಾಗ ಹಂಗೆ ಗಾಡಿ ಹೊಡಿಬೇಕು.
ಹೊಡಿ ಅಂತಾಗ ಎಲ್ಲ ಮಾಡೋಣ. ಹ್ಞೂ ಮುಗಿತನಪ್ಪ.
ಬಿಡಿ ಬಿಡಿ. ಏನ್ರಿ ಮೀಡಿಯಾ, ಏನ್ರಿ ಮೀಡಿಯಾ? ಕಾಯ ಸ್ಕೂಲ್ ಯಾವಾಗಿಂದ ಸ್ಟಾರ್ಟಪ್ಪ? ಸ್ಟಾರ್ಟ್ ಆಗಲ್ಲ. ನಟ್ಟೆ ಬೆಂಡ ಆಯ್ತಲ್ಲ, ಎಷ್ಟು ಎಡೆ ಹೊಡೆದಕ್ಕೆ
ಹೇ
ಎರಡು ಕಾಣ್ತೆ ಸೊಟ್ಟೆ ಐತೆ.
ಕಾಣತ್ ಕಾಣತ್.
ಈಗ ಆಯ್ತು, ಅದು ಎತ್ಕೊಂಡ್ರೆ ಬರ್ತೇನೆ. ಡೀಸೆಲ್ ಟ್ಯಾಂಕ್ ಕ್ಯಾಪ್ ಅಪ್ ಮಾಡೋದು
ಅವನೇ
ಎಷ್ಟದ ನೀರು ಹಿಡ್ಕ ಸ್ಕೂಟ್ರ್ ಕೂಡ ಟೆಸ್ಟರ್ ಸ್ಕೂಟರ್ ಗೊತ್ತಾಗಲ್ಲ, ಕನ್ಫ್ಯೂಸ್, ಫುಲ್ ಕನ್ಫ್ಯೂಷನ್
ಟೆಸ್ಟರ್ ಕೂಡ ಸ್ಕ್ರೂ ಡ್ರೈವರ್ ಇತ್ತು. ಸಮಾಧಾನ.
ಇಳ್ಕೊಳ್ಳಲ್ಲ.
ಮೆಕ್ಯಾನಿಕರ್ ಏನು ಬೇಜಾರಾಗಲ್ಲ ನೀವು ಹಿಂಗೆ ಮಾಡ್ಕೊಂತಾರಲ್ಲ.
ಅವ್ರ್ಯಾಕೆ ಬೇಜಾರಾಗ್ತಾರೆ ಮೆಕ್ಯಾನಿಕ್? ನಮಗೆ ಬರೋವೆಲ್ಲ ನಾವೇ ಮಾಡ್ತೀವಪ್ಪ, ಬರ್ಲಿದ್ದ ಅವ್ರಿಗೆ ಮಾಡಿಸ್ತೀವಿ.
ಆದರೂ ಏನೇ ಆಗಲಿ ಪಾಪ,
ಏ ನಮ್ಮರೆ ನಂಗೆ ಬೇಜಾರಾಗಲ್ಲ, ಒಳ್ಳೆ ಮೆಕ್ಯಾನಿಕ್.
ಹಂಗೆ ಒಳ್ಳೆ ಮೆಕ್ಯಾನಿಕ್ಸ್.
ನೀನು ಏಟತ್ನಾಗ ಕರಿ ಬರ್ತಾರೆ,
ಹ್ಞೂ
ಹಿಂಗೆಲ್ಲ ಬೇಜಾರು ಪಾಜಾರು ಏನಿಲ್ಲ.
ಅದು ಇನ್ನೂ ಏನೋ ಬೇಕು ಅನ್ನತ್ತೆ ಎದ್ದಳಕ್ಕೆ.
ಹ್ಞೂ ಸರಿ, ಇದನ್ನು ಬಿಚ್ಚಬೇಕು ತಮ್ಮ ಸ್ಕೂಟರ್.
ಅದನ್ನ ಮ್ಯಾಗಳತ್ತವೆ
ಹ್ಞೂ ಒಳಗೆ ಕ್ಲಿಪ್ ಕೇಳಂತ. ಮತ್ತೇನಾರ ಇದಾವ?
ಏನಿಲ್ಲ.
ಅನೇಚ್ ಸಕ್ಕ ಕಡೆಗೆ. ಮತ್ತೆ ಸಮಾಚಾರ?
ಏನ್ರಲ್ಲ
ಅವ್ರು ಯಾಕೋ ಮಾತಾಡಲ್ಲ.
ಮಾತಾಡ್ಬೇಡ ಅಂತ ಹೇಳಿದ್ದೀನಿ. ಓಕೆ. ಹ್ಞೂ ಏನು ತಲೆ ತಿಂತಾರಪ್ಪ ಇವರು ಅಂತ ಅಂದ್ಕೊಂತಿರ್ತಾವ ಮನಸ್ಸು. ಏನ ಬೈತೀಯ ಮನಸ್ಸು ಬೈಕಂತೀಯ ನಮ್ಮನ್ನು? ಬೈತೀಯನಾ? ಬೈಯಲ್ಲೇ.
ಇದನ್ನೆಲ್ಲ ಬಿಚ್ಚಬೇಕಪ್ಪ. ಬಿಚ್ಚಿ ಹಂಗೆ ಒಂದು ಇದು ಕೀದೊಂದು ವಾರ ಇನ್ನೊಂದು. ಅವನು ಬಿಚ್ಚಬೇಕು ನೋಡಂತೆ ಅಷ್ಟೇ ಕೇಳೋಣ. ಅದೇ ಧೂಮ್ ಎತ್ತಿದ್ನಲ್ಲ, ಹಂಗೆ ಕಿತ್ತೋದು ಅನ್ಸುತ್ತೆ. ಆಯ್ತು. ಉದ್ರೆ ತಕೋಬೇಕು.
ಮತ್ತೇನು ಸಮಾಚಾರ?
ಏನಿಲ್ಲ, ಹೇಳ್ಬೇಕು.
ಕ್ಯಾಪಿತ್ತು.
ಡಿಸ್ಪ್ಲೇ ಹೋದ್ರೆ ಹಾಕ್ಸ್ಕೊಡ್ಬೇಕಷ್ಟೆ, ಅದೇ ಸಮಾಚಾರ.
ಫೋನ್ ಕೆಡವಿದೆ, ಫೋನ್ ಕೆಡವಿದೆ ಯಾರ್ದ? ಇದನ್ನೇ ನಿಂದೆ? ನಾನು ವೀಡಿಯೋ ಮಾಡ್ಬೇಕಾರೆ ಒಂದು ಫೋನ್ ಹೋಗಿತ್ತಲ್ಲ ಡಿಸ್ಪ್ಲೇ. ನೀನಿದ್ದ ಅವತ್ತು ಫಸ್ಟ್ ಸ್ಟಾರ್ಟಿಂಗು ಸ್ಟಂಟ್ ಮಾಡೋಕ್ಕಂತ ಹೋಗಿದ್ವಿ ನೋಡು, ಬಟನ್ ಟೈರೇ ಬಿಡಿಸಿದ್ದಲ್ಲ ಅವಾಗ ರಾಕಿ ಫೋನು.
ಯಾವತ್ತು ಹೇಳು? ಏ ಇಲ್ಲಪ್ಪ. ಹಾಂ. ಏ
ಹ್ಞೂ ಡಿಸ್ಪ್ಲೇ ಗೋವಿಂದ.
ಏ ಬಡಂಟೇರಿ ಎಬ್ಬಿಸಿದ್ದು ನಾನೇ ವಿಡಿಯೋ ಮಾಡಿರೋದು ಅವತ್ತು. ಅವ್ನು ರಾಕಿರಲಿಲ್ಲ.
ಇಲ್ಲಲ್ಲ, ಸ್ಟಾರ್ಟಿಂಗು ಬಂಪರ್ ಹೊಲ್ದಾಗೆ ಬಿಚ್ಕೊಂಡು ಕುಂಟೆ ಮೆಕ್ಕಿ ಬಂದಿದ್ದು ನೋಡು.
ಹಾಂ ಹಾಂ, ಗೊತ್ತಾಗ್ತಿಲ್ಲ.
ಹಾಂ ಅವಾಗ
ಅವಾಗ ಬಂದಿದ್ದಿಲ್ಲ. ಇವಾಗಲೇ ನೋಡ್ಕೊಂಡ ಬಿಚ್ಚ ಅವನ್ನ ಆಗಾಗ ಕನ್ಫ್ಯೂಸ್ ಆದ.
ಏನಾಗಂಗಿಲ್ಲ ಕಂಪ್ಯೂಟರ್ ಆದ್ರೆ ಯಾವ್ದಕ್ಕೆ ಒಂದು ಸಿಕ್ಸೋದು, ಅದು ಬರ್ಲದು ಕಿತ್ತಿದ್ದು ಸಿಕ್ಸೋದು.
ಒಂದ್ಸತಿ I P L ನೋಡ್ದಂಗೆ ರಿವ್ಯೂ ನೋಡೋದು ವಿಡಿಯೋ.
ಏ ಕೆವನೇ ಕೀಳಂಗಿಲ್ಲ ಕಣೆ, ಹಂಗೆ ಬಂಗೆ ಎತ್ತಂತಲೇ ಹೋಗ. ಉದ್ದ ಇಲ್ಲ ಅನ್ಕೊಂಡು ನಾನು, ಇದು ಒಳಗೆ ಒಯ್ದು ಉದ್ದ ಐತೆ. ಮತ್ತೆ ಎಲ್ಲಿ ಸಿಗಿ ಬಿದ್ದಿತ್ತೋ?
ಎತ್ ನೋಡೋಣ. ಇವ ಅನ್ಸುತ್ತೆ ಕಣರೇ ಆಕಾಶ.
ಯಾವ ಯಾವಲ್ಲ ಕಣ,
ಹೌದಾ?
ಅದಕ್ಕೆ ಅದಕ್ಕೇನು ಸಂಬಂಧ ಇಲ್ಲ.
ಎಲ್ಲ ಹೋದು.
ತೆಗಿಯೋಣ ಇಗ್ನಿಷನ್ ಬಾ. ಹ್ಞೂ
ತೆಗಿತದ್ಯಾ ಹೇಳಿ.
ಮಾಡಿ.
ಹ್ಞೂ ಮತ್ತೆ ಯಾವ್ದೈತಪ್ಪ ಇಲ್ಲಿ?
ಇನ್ನೊಂದು ಉಳ್ದಿರ್ಬೇಕು ನೋಡು, ಅದೇ ಅದು.
ಯಾವ್ದು ಇದೆ?
ಹಾಂ, ಅದೇ ಅದೇ.
ಅದು ತೆಗ್ದೀನಿ.
ಅದ ಇದು ಇನ್ನೊಂದು ಸ್ಕ್ರೂ ಹಾಕೋದೈತಲ್ಲ ಅದು.
ಎಸ್, ಹಾಂ, ಅದೊಂದು ಐತಲ್ಲ.
ಹಾಂ, ಟ್ರಸ್ಟ್ ಹಾಸ್ಕೊಡ್ರಿ.
ಟೆಸ್ಟರ್ ತೊಗೊಂಡಪ್ಪ ಸಜ್ಜೆ.
ಹಾ,
ನಿಮ್ಮ ಮನೆಗೆ ಐತೆ ಹೋಗಿ ಟೆಸ್ಟರ್ ತಗೋ ನಮ್ಮ ಮನೆ.
ಕಾಣ್ತೈತೆನಾ ಏನಾರ?
ಅಂದ್ರೆ ಇನ್ನೊಂದು ಮನೆಗೆ ಐತೆ. ತಡಿ, ಇನ್ನೊಂದು ಐತೆ.
ಹೊಸದಿದೆ ಥರ ಇದು ಬರೋಲ್ಲ.
ಎತ್ಕೊಂಡ್ ಬರ್ತೀನಿ.
ಇದಕ್ಕೆ ಸುಮ್ಮ ಸಿಕ್ಸ್ ಕನೆಕ್ಟರ್ ಕೊಡಬಿಟ್ಟು ಸುಮ್ಮನೆ ಟೆಸ್ಟರ್ ಕೊಟ್ರೆ.
ಹ್ಞೂ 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 ಮ್ಯಾಲೆ ಕಿತ್ವಿ ಗೊತ್ತೇ, ಆ ಥರ ಕನೆಕ್ಟರ್ ಕೊಡ್ಬೇಕಾಯ್ತು. ಏ ಒಂದು ಕಿತ್ತೋಲಿ ಒಂದು.
ಹ್ಞೂ, ಕೊಡಬಿಟ್ಟು ಸ್ಕ್ರೂ ಹಾಕಿದಾರೆ ಅದಕ್ಕೆ.
ನೀನು ಗಾಡಿ ಆರಿಸ್ತೀಯ ಅಂತ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಕೊ.
ಬರಂಗಿಲ್ಲ ಕಣಜವು. ಹಾಗೆ ಕ್ಯಾಮ್ರಾ ಸೆಟ್ಟಿಂಗ್ ಮಾಡಿದ್ದೆ ಅಷ್ಟೆ.
ಅದೇ ಮತ್ತೆ.
ಸ್ವಿಚ್ ಸಣ್ಣ ಸ್ಪಾನರ್ಗಳು ಎತ್ತಲಾಗ ಹೋದ ಕಣಲ್ಲೇ. ಮೊನ್ನೆ ಹೆಂಗೆ ಗಂಟೆಗೆ ಐತಿದ್ದು.
ಮೊನ್ನೆ
ಮಣ್ಣು ಹೊಡ್ಯಕ್ಕೆ ಹೋಗಿದ್ರ?
ಏ ಧೂಳು ಮಣ್ಣಿಡಕ್ಕೆ ಹೋದ್ರೆ ಅಷ್ಟೇ ಆಗೋದು ಅನ್ಕೊಂಡು. ಮತ್ತೆ ಆ ಸ್ಪಾನರ್ ಕೊಡೋದು ಐತಲ್ಲ ಅದನ್ನ.
ಇಷ್ಟೇ ಯಾವುದು ಇದೆ?
ಆ ಸಣ್ಣದು ಸಣ್ಣದು ಕೊಡೋದು ಆಗಲ್ಲಪ್ಪ ಇದು. ಹದಿನಾರು ಹದಿನೇಳು ಆಗ್ಬೇಕು.
ಈಗ ಅದು ಡೀಸೆಲ್ ಟ್ಯಾಂಕ್ ಟ್ಯಾಂಕ್ ವಾಶ್ ಮಾಡಿಸ್ತೀಯ, ಏನು ಮಾಡ್ತೀವಿ?
ವಾಶ್ ಮಾಡುವ. ಯೋ ಕಿತಾಪತಿ ದಾಸ.
ಒಂದ್ಸತಿ ಶೆಲ್ಫ್ ಹೊಡಿ ಗಾಡಿ.
ಪಾರ್ವಿ.
ಕೊಡಬೇಕು.
ಹಳೆ ಬಿಡ.
ಹಳೆ ಮಾತ್ರ ಹೊಸ ಮತ್ತೆ ನಾವೇ ತುಂಬಬೇಕಿಲ್ಲ.
ನಿಂದು ಈ ವಿಡಿಯೋ ನೋಡಿ ಯಾರೋ ಡೀಸೆಲ್ ಟ್ಯಾಂಕ್ ಹೋದ್ರೆ ಟ್ಯಾಕ್ಟ್ರ್ ನೈಟ್ ಒಂದು ಮನೆ ಮುಂದೆ ನಿಲ್ಸಿ.
ಡೀಸೆಲ್ ತಗೊಂಡು ಟ್ಯಾಂಕ್ ತಗೊಂಡು ಅದೇ ಮಾಡ್ತೀನಿ.
ಏನು ಮಾಡ್ತಾರೆ ಅವರು, ಹಳೆ ಡೀಸೆಲ್ ಟ್ಯಾಂಕ್ ಹಾಕಿ ಹೋಗ್ತಾರೆ. ಹ್ಞೂ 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 ಒಂದು ಬಕೆಟ್ ಇಡು.
ಆಫ್ ಐದೆ ಅನ್ಕೊಂತೀನಿ.
ಹ್ಞೂ
ಡೀಸೆಲ್ ಟ್ಯಾಂಕ್ ಆಫ್ ಐದೆ ಅನ್ಕೊಂಡಿನಿ.
ಹ್ಞೂ ಡೀಸೆಲ್ ಅಲ್ಲಿ ಇಲ್ಲ ಬಿಡ.
ಟ್ಯಾಂಕ್ ತಗೊಂಡು
ಹ್ಞೂ ಬಂತಡಿ.
ಎತ್ತೋಕೆ ತಪ್ಸೋಣ ಹಿಂಗೆ ಅದ್ರ ಮೇಲೆ ಕುಂತು. ಸರಿ ಸರಿ, ಅದನ್ನ ದಬ್ಬರ್ ಜಾಸ್ತಿ ವೈರ್ ವೈರ್ ಬಿಚ್ಚಿರ್ತೀವಿ
ಟ್ಯಾಂಕ್ ಒಂದು ಎತ್ಕೊ. ಹ್ಞೂ
ಬಿಡು, ಅದನ್ನ ಬಿಡು.
ಹ್ಞೂ.
ಒಂದು ಪೈಪ್ ಬಿಚ್ಬೇಕಲ್ಲ ಮಗ, ಈ ಆಯಿಲ್ ಲೀಕ್ ಆಗ್ತಿದ್ರೆ ಬಿಡು.
ಹಾಂ, ಅದು ವೈರಿಂಗ್ ಐತೆ, ಅದ್ರಾಗ ಆಯಿಲ್ ಲೀಕ್ ಆಗ್ತೈತೆ. ವೈರಿಂಗ್ ಹ್ಞೂ ಹ್ಞೂ
ಇಲ್ಲೆಲ್ಲ ಬರ್ತಕಣ. ಕೆಲಸ ಮಾಡುವ ಕೆ ಜಿ ಮಣ್ಣಿದು
ತಾ ತಾ ಟಾರ್ಚ್ ಆನ್ ಮಾಡಿ.
ಏನು ಮಾಡಿ ಹ್ಞೂ ಐತೆ ಕಣ.
ನಿಂದೋಳ.
ಹ್ಞೂ ಮಣ್ಣಂತದ ಈ ಕ್ಯಾನ ಪಾನ ಬರುತ್ತಲ್ಲ, ಒಳಗೈತಿ, ಕಾಣಲ್ತದ.
ಏನಾಯ್ತು? ಹಾಂ, ಕಾಣಲ್ಲ ಅದು.
ಯಾಕಲ್ಲಿ
ಹ್ಞೂ, ಹಿಂಗೆ ಮಾಡ್ತೀನಿ.
ಅರೇಂಜ್ ಇತ್ತಲ್ಲ ಕೊಡು. ಇಲ್ಲ ಐತೆ. ಎಷ್ಟು ಹಿಂಗೆ ಕಟ್ಕೊಂಡು ಎಣ್ಣೆ ಓದ್ತಿದ್ರು. ಒಂದು ಸ್ವಲ್ಪ ಕಡೆ ಬಾಕ್ಸ್. ಹ್ಞೂ ಸಾಕು, ಅಷ್ಟೇ ಮಾಡೋದು. ಹ್ಞೂ, ಖಾಲಿ ಆಗ ಸ್ವಲ್ಪ ಈ ಕಡೆ ಬಾಕ್ಸ್ ಸ್ಟ್ರೈಟ್ ಸ್ಟ್ರೈಟ್ ಮಾಡಿ. ಹಾಂ, ಹಂಗೆ ಕಾಣುತ್ತೆ.
ಟಾಟಾ ಬುಲ್ಡೋದು
ಹ್ಞೂ, ಸಾಕು. ಇಲ್ಲ,
ಐತೆ ಅದ್ರಾಗ.
ಐತೆ ಅಂತೀರ ಇಲ್ಲ, ಇನ್ನೂ ಐತೆ ಅದ್ರ ಕ್ಯಾನ್. ಕೊಳೆ ಡೀಸೆಲ್ ಇಲ್ಲ. ಇಲ್ಲ, ಡೀಸೆಲ್ ಅಲ್ಲ, ಕೊಳೆ ಐತಿ.
ಕೊಡ ಆಯ್ತು, ವಾಶ್ ಮಾಡಿಸ್.
ಈ ಕಡೆ ಈ ಕಡೆ
ಸಾಕಲ್ಲ, ಬಿಸಿಲಿಗಿಟ್ರೆ ಅತ್ಲಾಗೆ ಒಣಗಿ ಎಲ್ಲ ಇಳಿದತ್ತೆ ಕೆಳಕ್ಕೆ.
ಸಾಕು. ಎಲ್ಲ ನೀರೆಲ್ಲ ಡ್ರೈ ಆಗ್ಬೇಕು ಹೆಚ್ಚು ಕಮ್ಮಿ. ನಾಳೆ ಸಾಯಂಕಾಲ ತನಕ ಹಂಗೆ ಇರ್ಲದು.
ರಾತ್ರಿ ಬಿಸಿಲು ಬೀಳುತ್ತಾ?
ಅಲ್ಲ, ನಾಳೆ ಸಾಯಂಕಾಲ ಬೀಳುತ್ತೆ, ನಾಳೆ ಬೆಳಗ್ಗಿಂದ ಬೀಳುತ್ತಲ್ಲ ಬಿಸಿಲು.
ರಾತ್ರಿ ಬಿಸಿಲು ಬೀಳುತ್ತಾ?
<laughs> ನಾಳೆ ಮತ್ತೆ ಮಳೆ ಬಂದತ್ತು ಎತ್ತು ಒಳಕ್ಕೆ ಇಕ್ಕಿರ್ ನೈಟ್ ಬಂದು.
ಇಡ್ತನಾಗ. ಇವತ್ತಿನ ವಿಡಿಯೋದಲ್ಲಿ ಏನು ಮಾಡಿದ್ವಿ ಅಂದರೆ, ಇವತ್ತು ಟ್ಯಾಂಕ್ನಲ್ಲಿ ಭಾಳ ಕಸರಿತ್ತು. ಸೊ ಡೀಸೆಲ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಿರಲಿಲ್ಲ. ಅದಕ್ಕೆ ಟ್ಯಾಂಕಲ್ಲಿರೋ ಕಸರೆಲ್ಲ ಕ್ಲೀನ್ ಮಾಡೋಕ್ಕೆ ಟ್ಯಾಂಕ್ ಬಿಚ್ಚಿ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಇವತ್ತಿಗೆ ಕ್ಲೀನ್ ಮಾಡಿ ಒಣಗಕ್ಕೆ ಇಟ್ಟಿದ್ದೀವಿ, ಅದು ಡ್ರೈ ಆಗಲಿ ಅಂತ. ಈ ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಒಣಗಿದ ಮೇಲೆ ಎಲ್ಲ ಫಿಟ್ ಮಾಡೋದೆಲ್ಲ ಹೇಗಿರುತ್ತೆ ಅಂತ ತೋರಿಸ್ತೀನಿ. ನಮ್ಮ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Tata, bye bye, take care.